ನಮಸ್ತೆ ರೈತ ಮಿತ್ರರೇ, welcome back welcome back to Ashok Agro Studio. ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಮುಖ್ಯವಾಗಿ ಒಂದು ಇಂಪಾರ್ಟೆಂಟ್ ಟಾಪಿಕ್ಕನ್ನು ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಏನು ಇಂಪಾರ್ಟೆಂಟ್ ಟಾಪಿಕ್ ಅನ್ನೋದನ್ನು ಖಂಡಿತ ನೀವು ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಸೊ ಪ್ರತಿಯೊಂದು ಸಂದೇಹಕ್ಕೂ ನಿಮಗೆ ಉತ್ತರ ಅಂತಕ್ಕಂಥದ್ದು ಸಿಕ್ಕೇ ಸಿಗುತ್ತೆ. ಓಕೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸೊ ಆಲ್ರೆಡಿ ನಾವೊಂದು ಸುಮಾರು ವಿಡಿಯೋಗಳನ್ನು ಮಾಡ್ಕೊಂಡಿದ್ದೀವಿ. mastitis ಕೆಚ್ಚಲು ಬಾವು ಬಗ್ಗೆ ವಿಡಿಯೋಗಳನ್ನು ಮಾಡ್ಕೊಂಡಿದ್ವಿ. ಆದರೆ ಇವತ್ತು ಕೆಚ್ಚಲು ಬಾವು ಬಗ್ಗೆ ಅಲ್ಲ, ಕೆಚ್ಚಲು ಬಾವು ಬಂದಾದ ನಂತರ ಆ ಬಾವು ಡೌನ್ ಆದಾಗ, ಅಂದರೆ ಆ ಊತ ಕಡಿಮೆ ಆದ ನಂತರ ಆ ಒಂದು ಕೆಚ್ಚಲಲ್ಲಿ ಹಾಲು ಇನ್ಕ್ರೀಸ್ ಆಗಬೇಕಂದ್ರೆ ಏನು ಮಾಡಬೇಕು? ಸೊ ಅದೇ ರೀತಿ ಅಂದರೆ ಮೊದಲು ಎಷ್ಟು ಹಾಲು ಬರ್ತಾಯಿತ್ತೋ ಅದೇ ಹಾಲು ರಿಟರ್ನಿಂಗ್ ನಾವು ತೆಗೆದುಕೋಬೇಕಂದ್ರೆ ಯಾವ ಒಂದು ಔಷಧಿಯನ್ನು ಕೊಡಬೇಕು, ಏನು ಟ್ಯಾಬ್ಲೆಟ್ಸನ್ನು ಯೂಸ್ ಮಾಡಬೇಕು, ಯಾವ ಮೆಡಿಷನನ್ನು ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಹಾಗೆಯೇ ಮನೆ ಮದ್ದುಗಳನ್ನು ನಾವು ಅಂದರೆ ಎಂತಹ ಒಂದು ಪ್ರೋಟೀನ್ ಆಹಾರವನ್ನು ನಾವು ಅದಕ್ಕೆ ಕೊಡಬೇಕು. ಸೊ ಅದು ಡೈಜೆಸ್ಟ್ ಯಾವ ರೀತಿ ಆಗುತ್ತೆ, ಯಾವ ರೀತಿ ಇಲ್ಲ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸೊ ಖಂಡಿತ ಈ ಒಂದು ವಿಡಿಯೋನ ಖಂಡಿತ ವಾಚ್ ಮಾಡೋದು ಕೊನೆಯ ತನಕ ನೋಡಿ, ಸ್ವಲ್ಪ ಸ್ವಲ್ಪ ಅಂತ ನೋಡಿಬಿಡಿ, ಕೊನೆಯ ತನಕ ವಾಚ್ ಮಾಡಿ. ಯಾಕೆಂದರೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ, ಸಂಪೂರ್ಣವಾಗಿ ನೀವು ಆ ಮಾಹಿತಿಯನ್ನು ಪಡ್ಕೋಬೋದು. ಹಾಗೆಯೇ ನಮ್ಮ ಒಂದು ಚಾನಲ್ನ ಹೊಸದಾಗಿ ಯಾರೆಲ್ಲ ವಾಚ್ ಮಾಡ್ತಾ ಇದ್ದರೆ ಖಂಡಿತ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ಕೋ ಕೇಳ್ಕೊತಾ ಇದ್ದೀನಿ ನಿಮ್ಮ ಬಳಿ. ಹಾಗೆಯೇ ಖಂಡಿತ ಪ್ಲೀಸ್ ನಮಗೆ ಲೈಕ್ಸನ್ನು ಮಾಡಿಪ್ಪ ಪ್ಲೀಸ್. ನಿಮ್ಮ ಪ್ರತಿಯೊಂದು ನನಗೆ ಎಷ್ಟು ಜನ ಹದಿನಾಲ್ಕು ಸಾವಿರ ಚಿಲ್ಲರೆ ಸಬ್ಸ್ಕ್ರೈಬರ್ ಇದ್ದಾರೋ ಅವರೆಲ್ಲರಲ್ಲೂ ಕೇಳ್ಕೊಳ್ಳೋದು, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಸಬ್ಸ್ಕ್ರೈಬ್ ಆಗಿದ್ದೀರಾ ಬಟ್ ಲೈಕ್ಸ್ ಮಾಡಿ, ವಿಡಿಯೋಗಳಿಗೆ ಲೈಕ್ಸ್ ಮಾಡಿ. ಜಸ್ಟ್ ನಾನು ಅದನ್ನು ಮಾತ್ರ ನಿಮ್ಮ ಕಡೆಯಿಂದ ರಿಟರ್ನ್ ಬಯಸ್ತಕ್ಕಂಥದ್ದು. ಪ್ಲೀಸ್ ಲೈಕ್ ಆಲ್ ವಿಡಿಯೋಸ್, ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ ಅಂತ ಹೇಳ್ತಾ. ಸೊ ಓಕೆ, ಇವತ್ತಿನ ವಿಡಿಯೋದಲ್ಲಿ mastitis ಬಂದಾದ ಮೇಲೆ, ಅಂದರೆ ಕೆಚ್ಚಲು ಬಾವು ರೋಗ ಬಂದಾದ ನಂತರ ಆ ಒಂದು ತೊಟ್ಟುಗಳಲ್ಲಿ, ಆ ಒಂದು ಕೆಚ್ಚಲಲ್ಲಿ ಹಾಲಿನ ಒಂದು ಉತ್ಪತ್ತಿ ಅನ್ನೋದು ನಿಂತು ಹೋಗಿರುತ್ತೆ. ಸೊ ನಿಂತು ಹೋದಂತಹ ಹಾಲಿನ ಉತ್ಪತ್ತಿಯನ್ನು ಪುನರ್ಸ್ಥಾಪಿಸಲು, ಅಂದರೆ ಪುನರುತ್ಪಾದನೆ ಮಾಡಲು ಸೊ ನಾವೇನು ಯಾವ ರೀತಿಯಾದಂತಹ ಆ ಕ್ರಮಗಳನ್ನು ಕೈಗೊಂಡ್ರೆ ಹಾಲು ಮತ್ತೆ ಉತ್ಪಾದನೆ ಆಗುತ್ತೆ ಆ ಕೆಚ್ಚಲಲ್ಲಿ. ಸೊ ನೀವು ಹಾಗೆ ಬಿಟ್ಟರೆ ಅದು ಆಲ್ರೆಡಿ ಅದೇ ರೀತಿಯೇ ಡ್ರೈ ಆಗಿ ಹೋಗಿರುತ್ತೆ. ಸೊ ಕೆಚ್ಚಲು ಡ್ರೈ ಆಗುತ್ತೆ, ಸೊ ನಮಗೆ ತುಂಬಾ ಲಾಸ್ ಆಗುತ್ತೆ. ಸೊ ಅದು ಮತ್ತೆ ಒಂದು ವೇಳೆ ಗರ್ಭ ನಿಲ್ಲದೇ ಇದ್ದರೆ ಮತ್ತೆ ಅದಕ್ಕೆ ಗರ್ಭ ಕೊಟ್ಟು ಒಂದು ವರ್ಷ ಅದರ ಸೇವೆಯನ್ನು ಮಾಡಬೇಕಾಗುತ್ತೆ ವ್ಯರ್ಥವಾಗಿ. ಸೊ ನಮ್ಗೆ ಹಾಲು ಬರೋದಿಲ್ಲ, ಅದರಿಂದ ಯಾವುದೇ ಇದು ನಿಂತಿರೋಲ್ಲ. ಮತ್ತೆ ಅದು ಕರು ಹಾಕಬೇಕಂದ್ರೆ up to eight months up to nine months, ಒಂಬತ್ತರಿಂದ ಹತ್ತು ತಿಂಗಳು ನಾವು ಅದಕ್ಕೆ ಖಂಡಿತ ವೇಸ್ಟ್ ಆಗಿ, ಅಂದರೆ ಒಂದು ರೀತಿ ಸುಮ್ಮನೆ ವ್ಯರ್ಥವಾಗೋದಕ್ಕೆ ನಾವು ಆಹಾರವನ್ನು ಕೊಡಬೇಕಾಗುತ್ತೆ. ಸೊ ಅದನ್ನು ನಾವು ಲಾಸ್ ಅಂತಂದೇ ಕನ್ಸಿಡರ್ ಮಾಡಬೇಕಾಗುತ್ತೆ ನಮ್ಮ ಒಂದು dairy ಫಾರ್ಮ್. ಯಾಕಂದರೆ ನಾವು ಕೊಡುವಂತಹ ಆಹಾರ ವ್ಯಾಲ್ಯೂಬಲ್ ಆಗಿರುತ್ತೆ, ಅದಕ್ಕೆ ಖರ್ಚಿರುತ್ತೆ. ಸೊ ವೇಸ್ಟಾಗಿ ಅದರಿಂದ ನಾವು ರಿಟರ್ನ್ ಪಡ್ಕೊಳ್ಳೋದಕ್ಕೆ ಬಂದರೆ ಕನಿಷ್ಠ ಹತ್ತು ತಿಂಗಳಾಗುತ್ತೆ ಅಂದರೆ, ಸೊ ಆ ಉದ್ದೇಶಕ್ಕೋಸ್ಕರ mastitis ಕೆಚ್ಚಲು ಬಾವು ಆದಂತಹ ಹಸುಗಳಲ್ಲಿ ಮತ್ತೆ ಹಾಲನ್ನು ಪುನರುತ್ಪಾದನೆ ಮಾಡಲಿಕ್ಕೋಸ್ಕರ ಸೊ ನಾವೇನನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ಮುಖ್ಯವಾಗಿ ಇಲ್ಲಿ ಕಾರಣಗಳು ಅಂದರೆ mastitis ಆದ ನಂತರ ಸೊ ಅಲ್ಲಿರುವಂತಹ ಪ್ರೋಟೀನ್ ಆಗ್ಬೋದು, ಕ್ಯಾಲ್ಶಿಯಮ್ ಆಗ್ಬೋದು, ಮಿನರಲ್ಸ್ ಆಗ್ಬೋದು, ಎಲ್ಲವೂ ಸಹ ಡ್ರೈ ಆದಂತಹ ಪರಿಸ್ಥಿತಿಯಲ್ಲಿ ಅವೆಲ್ಲವೂ ಫುಲ್ ಲಾಸ್ ಆದಾಗ ಸೊ ಅಲ್ಲಿ ಯಾವುದೇ ಹಾಲಿನ ಉತ್ಪಾದನೆ ಅನ್ನೋದು ನಡೆಯೋಲ್ಲ. ಹಾಲಿನ ಉತ್ಪಾದನೆ ನಡಿಬೇಕಂದ್ರೆ ಮತ್ತೆ ನಾವು ಪ್ರೋಟೀನ್ ಮತ್ತು ಇತರೆ ಒಂದು ಪೋಷಕಾಂಶಗಳನ್ನು ಪುನರ್ ಸ್ಥಾಪಿಸಬೇಕು ಅಂತಂದರೆ ಸೊ ನಾವು ಅದಕ್ಕೆ ತುಂಬ ಉತ್ತಮವಾಗಿರುವಂತಹ ಪೋಷಕಾಂಶಗಳನ್ನು ಕೊಡಬೇಕು. ಸೊ ಏನನ್ನು ಕೊಡಬೇಕು ನಾವು? ಖಂಡಿತ ಈಗಾಗಿರುವಂತಹ mastitis ಆಗಿ ಬತ್ತು ಹೋದಂತಹ ಕೆಚ್ಚಲಲ್ಲೂ ಸಹ ಹಾಲನ್ನು ಬಂದಿದ್ದಾವೆ. ಸೊ ನಾವು ಆ ರೀತಿ ಮಾಡಿರುವಂತಹ ಮೆಡಿಸನ್ನಿಂದ ಆ ಮೆಡಿಸನ್ ಏನೇನು ಅಂದರೆ ಮುಖ್ಯವಾಗಿ ನಿಮಗೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸು. ಸೊ ಯಾವ ರೀತಿ ಮಾಡ್ಬೇಕನ್ನೋದು ಹೇಳ್ತೀನಿ. ಮುಖ್ಯವಾಗಿ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂದರೆ ಸೊ ನಿಮಗೆ ಹತ್ತಿ ಹಿಂಡಿ ಅಂದರೆ ಪ್ರತಿ ದಿವಸ ಕೊಡಬೇಕು ಇದನ್ನು, ಎವ್ರಿ ಡೇ ಅಂದರೆ ಅಪ್ ಟು ಸೆವೆನ್ ಡೇಸ್ ಕೊಡಬೇಕಾಗುತ್ತೆ. ಸೊ ಏಳು ದಿನದ ತನಕ ಈ ಮೆಡಿಸನ್ ಕೊಟ್ಟರೆ ಕಂಪಲ್ಸರಿ ಹಾಲು ಎಷ್ಟು ಸ್ಟಾರ್ಟಿಂಗ್ ಬರ್ತಾಯಿತ್ತು ಅದು ಮತ್ತು ಮತ್ತೆ ಅಷ್ಟು ಹಾಲನ್ನು ನೀವು ಪಡಿಬಹುದು. ಸೊ ಅದಕ್ಕೆ ಬೇಕಾದಂತಹ ಮುಖ್ಯ ಸರಕುಗಳೇನು, ಐಟಮ್ಸ್ ಏನು ಅನ್ನೋದನ್ನು ಸೊ ನಿಮ್ಗೆ ಹೇಳ್ತಾ ಇರ್ತೀನಿ. ಫಸ್ಟ್ನೇದು ಬಂದುಬಿಟ್ಟು ಹತ್ತಿ ಹಿಂಡಿ ಬೇಕಾಗುತ್ತೆ. ಸೊ ಬೆಳಗ್ಗೆ ಒಂದು ಅರ್ಧ ಕೆ ಜಿ, ಸಾಯಂಕಾಲ ಅರ್ಧ ಕೆ ಜಿ, ಅಂದರೆ ಒಂದು ದಿವಸಕ್ಕೆ ನೀವು ಕನಿಷ್ಠ ಒಂದು ಕೆ ಜಿಯಷ್ಟು ಹತ್ತಿ ಹಿಂಡಿ. ಸೊ ಸೆವೆನ್ ಡೇಸ್ ಹತ್ತಿ ಹಿಂಡಿನ ನೀವು ಕಂಟಿನ್ಯೂ ಮಾಡ್ಬೋದು. ಬಟ್ ಹತ್ತಿ ಹಿಂಡಿನ ಹೇಗೆ ಕೊಡಬೇಕು ಅನ್ನೋದನ್ನು ಹೇಳ್ತೀನಿ. ಮುಖ್ಯವಾಗಿ ಇಲ್ಲಿ ಫಸ್ಟು ಹತ್ತಿ ಹಿಂಡಿ ಬೇಕಾಗುತ್ತೆ. ಅದಾದ ನಂತರ ಲೆಪ್ಟಾಡಿಯನ್ ಟ್ಯಾಬ್ಲೆಟ್ಸ್ ಬೇಕಾಗುತ್ತೆ. ಸೊ ಲೆಪ್ಟಾಡಿಯನ್ ಟ್ಯಾಬ್ಲೆಟ್ಸ್ ಇವು ಆಯುರ್ವೇದಿಕ್ ಟ್ಯಾಬ್ಲೆಟ್ಸು, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇವು ಒಂದು ನೂರ ಚಿಲ್ಲರೆ ನಿಮಗೆ ಕಾಸ್ಟ್ ಬೀಳುತ್ತೆ. ಸೊ ಇದರಲ್ಲಿ ನೂರು ಆಯುರ್ವೇದಿಕ್ ಟ್ಯಾಬ್ಲೆಟ್ಸ್ ಇರುತ್ತೆ. ಬೆಳಿಗ್ಗೆ ಹೊತ್ತು ಸಾಯಂಕಾಲ ಹೊತ್ತು ಕೊಡ್ತಾ ಹೋದರೆ ದಿ ಬೆಸ್ಟಾಗಿ ವರ್ಕ್ ಆಗುತ್ತೆ. ನಂತರ ನಿಮಗೆ ಒಂದು ತೆಂಗಿನಕಾಯಿ ಹಸಿ ಅಂದರೆ ಕೊಬ್ಬರಿ ಆಗಿರ್ತಕ್ಕಂಥದ್ದು, ಬಟ್ ಡ್ರೈ ಆಗಿರಬಾರ್ದು, ಹಸಿ ಇರಬೇಕಂದ್ರೆ ಹಾಲಿನ ಅಂಶ ಅದರಲ್ಲಿ ಮಿಲ್ಕ್ ಕಂಟೆಂಟ್ ಇರಬೇಕು. ಕೊಬ್ಬರಿಯಲ್ಲಿ ನೀವು ಹಿಂಡಿದ್ರೆ ಹಾಲು ಬರುತ್ತಲ್ಲ, ಸೊ ಆ ರೀತಿ ಇರುವಂಥ ಒಂದು ತೆಂಗಿನಕಾಯನ್ನು ತೆಗೆದುಕೋಬೇಕಾಗುತ್ತೆ. ಇದಕ್ಕಿಂತ ಮುಖ್ಯವಾಗಿ ಕಡಲೆಕಾಳು. ಕಡಲೆಕಾಳು ಅಂತಂದರೆ ಮೊಳಕೆ ಕಟ್ಟಿದಂತಹ ಕಡಲೆಕಾಳುಗಳು, ಮೊಳಕೆ ಬಂದಿರುವಂತಹ ಕಡಲೆಕಾಳು. ಬೆಳಗ್ಗೆ ಒಂದು ಕಾಲು ಕೆ ಜಿ, ಸಾಯಂಕಾಲ ಒಂದು ಕಾಲು ಕೆ ಜಿ, ಅರ್ಧ ಕೆ ಜಿ. ಸೊ ಇದೊಂದು ಫೈವ್ ಡೇಸ್ ತನಕ ಯೂಸ್ ಮಾಡಬೇಕು. ಅದೇ ರೀತಿ ನೆಕ್ಸ್ಟ್ ನಮಗೆ ಬೆಲ್ಲ, ಒಂದು ಕಾಲು ಕೆ ಜಿಯಷ್ಟು ಬೆಲ್ಲವನ್ನು ನಾವು ಕಂಪಲ್ಸರಿ ಯೂಸ್ ಮಾಡಬೇಕಾಗುತ್ತೆ, ನಮ್ಗೆ ಬೇಕಾಗುತ್ತೆ ಅಷ್ಟು. ಸೊ ಇಷ್ಟನ್ನು ಅಂದರೆ ಹತ್ತಿ ಹಿಂಡಿ, ಲೆಪ್ಟಾಡಿಯನ್ ಟ್ಯಾಬ್ಲೆಟ್ಸು, ಒಂದು ತೆಂಗಿನಕಾಯಿ ಮತ್ತು ಬೆಲ್ಲ, ಕಾಲು ಕೆ ಜಿ ಬೆಲ್ಲ, ಕಾಲು ಕೆ ಜಿ ಕಡಲೆಕಾಳುಗಳು. ಸೊ ಇದನ್ನೇ ಯಾವ ರೀತಿ ಕೊಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಮುಖ್ಯವಾಗಿ ಇಲ್ಲಿ ಫಸ್ಟ್ ನಾವು ಹತ್ತಿ ಹಿಂಡಿಯನ್ನು ಹತ್ತಿ ಹಿಂಡಿಯನ್ನು ಕೊಡಬೇಕಂದ್ರೆ ನೀವು ಡೈರೆಕ್ಟ್ ಆಗಿ ಕೊಡೋದ್ರಿಂದ ಅದು ಡೈಜೆಷನ್ ತೊಂದರೆ ಆಗುತ್ತೆ, ಅದು ಜೀರ್ಣ ಆಗೋಲ್ಲ. ಹತ್ತಿ ಹಿಂಡಿಯಲ್ಲಿ ಉತ್ತಮ ಪ್ರೋಟೀನ್ಗಳಿರುತ್ತೆ, ಈ ಪ್ರೋಟೀನ್ ಹಾಲು ಉತ್ಪಾದನೆಗೆ ಸಹಕಾರಿಯಾಗುತ್ತೆ. ಸೊ ಹತ್ತಿ ಹಿಂಡಿಯನ್ನು ಬೆಳಿಗ್ಗೆ ನೀನು ಹತ್ತಿ ಹಿಂಡಿಯನ್ನು ನೀವು ನೆನೆಸಿಟ್ಟರೆ ಸಾಯಂಕಾಲ ಕೊಡಿ, ಸಾಯಂಕಾಲ ನೆನೆಸಿದ್ದನ್ನು ಬೆಳಿಗ್ಗೆ ಕೊಡಿ. ಅಂದರೆ ಬೆಳಿಗ್ಗೆ ಸಾಯಂಕಾಲ ಟೂ ಟೈಮು ಕೊಡಬೇಕು. ಬೆಳಗ್ಗೆ ಸ ಒಂದು ಕಾಲು ಕೆ ಅರ್ಧ ಕೆ ಜಿ, ಸಾಯಂಕಾಲ ಅರ್ಧ ಕೆ ಜಿ. ಸೊ ಪ್ರತಿ ಅಂದರೆ ಇವತ್ತು ಬೆಳಿಗ್ಗೆ ನೆನೆಸಿದ್ದನ್ನು ಸಾಯಂಕಾಲ, ನೆಕ್ಸ್ಟ್ ಹಿಂದಿನ ದಿನ ಬೆಳಿಗ್ಗೆನೇ ನೆನೆಸಿರ್ತಾರೆ ಅದನ್ನು ಬೆಳಿಗ್ಗೆನೇ ಕೊಡಬೇಕು. ನೆಕ್ಸ್ಟ್ ಆ ದಿನ ಬೆಳಿಗ್ಗೆ ನೆನೆಸಿರೋದನ್ನು ಆ ದಿನ ಸಾಯಂಕಾಲ ಕೊಡಬೇಕು. ಅಂದರೆ ತುಂಬ ಚೆನ್ನಾಗಿ ನೆನೆಸಿ ಕೊಡೋದ್ರಿಂದ ಉತ್ತಮ.
ಹಾಗಾದರೆ ಟ್ಯಾಬ್ಲೆಟ್ ಯಾವುದು ಕೊಡಬೇಕು ಅಂದರೆ, ಸೊ ನೀವು ಹತ್ತಿ ಹಿಂಡಿಯನ್ನು ನೆನೆಸಿರ್ತೀರಲ್ವ, ಸೊ ಅದರಲ್ಲಿ ಒಂದು ಎಂಟರಿಂದ ಹತ್ತು ಟ್ಯಾಬ್ಲೆಟ್ಸು ಒಂದು ಟೈಮ್ಗೆ ನೆನೆಸಿ ನೆನೆಸಿರುವಂತಹ ಹತ್ತಿ ಹಿಂಡಿಗೆ ಹಾಕಬೇಕು. ಮತ್ತು ಮೊಳಕೆ ಬಂದಿರುವಂತಹ ಕಾಳು, ತೆಂಗಿನಕಾಯಿ, ಅಂದರೆ ಕೊಬ್ಬರಿಯನ್ನು ಅಂದರೆ ಪುಡಿ ಪುಡಿಯಾಗಿ ತುರಿದರೆ, ಅಂದರೆ ಆ ಒಂದು ಇದನ್ನು ನಾವು ಪುಡಿ ಪುಡಿ ಮಾಡಿಕೊಂಡು ತುರಿದಂತಹ ಕೊಬ್ಬರಿಯನ್ನು ಮತ್ತು ಕಾಲು ಕೆ ಜಿ ಬೆಲ್ಲವನ್ನು, ಕಡಲೆಕಾಳು ಟೋಟಲನ್ನು ನಾವು ಫೀಡ್ ಜೊತೆ ಅಂದರೆ ಹತ್ತಿ ಹಿಂಡಿ ಜೊತೆ ಮಿಕ್ಸ್ ಮಾಡಿ ಕೊಟ್ಟಿದ್ದೆ ಆದರೆ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಟೋಟಲಿ ಒಂದು ಫೈವ್ ಟು ಸೆವೆನ್ ಡೇಸ್ ತನಕ ಕೊಡಬೇಕು. ಅದಾದ ನಂತರ ನೀವು ಹತ್ತಿ ಹಿಂಡಿ ಇನ್ನೂ ಹೆಚ್ಚಾಗಿದ್ದರೆ ಖಂಡಿತ ಪ್ರತಿದಿನ ಕಂಟಿನ್ಯೂ ಮಾಡ್ತಾ ಹೋದರೆ ನೀವು ಎಷ್ಟು ಹಾಲನ್ನು ಲಾಸ್ ಆಗಿರ್ತೀರೋ, ಅಂದರೆ ಸ್ಟಾರ್ಟಿಂಗಲ್ಲಿ ಎಷ್ಟು ಹಾಲು ಕೊಡ್ತಾಯಿತ್ತೋ ಅದೇ ಹಾಲನ್ನು ನಾವು ಪುನ ಪುನರುತ್ಪಾದನೆ ಮಾಡ್ಬೋದು. ಖಂಡಿತ ಇದು ನಾವು ಮಾಡಿದ್ದೀವಿ, ನಮ್ಮ ರಾಸುಗಳಲ್ಲಿ ಇದು ಉತ್ಪಾದನೆ ಆಗಿದೆ. ಸೊ ಆ ಉದ್ದೇಶಕ್ಕೋಸ್ಕರ ನೀವು ಖಂಡಿತ ಈ ಒಂದು ಇದನ್ನು ನಿಮ್ಮ ಮನೆಯಲ್ಲೇ ಮಾಡ್ಕೋಬೋದು. ಹೆಚ್ಚು ಖರ್ಚೇನಿಲ್ಲ ಇದರಲ್ಲಿ. ಸೊ ಕೋ ಲೆಪ್ಟಾಡಿಯನ್ ಟ್ಯಾಬ್ಲೆಟ್ಸ್ಗೊಂದು ಇಡ್ತಾ ಇದ್ದೀರಾ. ಸೊ ಹತ್ತಿ ಹಿಂಡಿ ನಿಮಗೆ ಆಲ್ರೆಡಿ ತಂದಿರ್ತೀರೋ dairy ಫಾರ್ಮ್ಗಳಲ್ಲಿ ಇರುತ್ತೆ. ಬಟ್ ಇಲ್ಲಿ ಶೇಂಗಾ ಹಿಂಡಿ ಬಳಸ್ಬೋದಾ ಅಂತ ಅಂದರೆ ಬೇಡ, ಹತ್ತಿ ಹಿಂಡಿ the best. ಇದಕ್ಕೆ ಹತ್ತಿ ಹಿಂಡಿಯನ್ನು ಬಳಸಿ. ಕೊಬ್ಬರಿ ನಿಮ್ಮಲ್ಲಿರುತ್ತೆ, ಕಡಲೆಕಾಳು ಸಿಗುತ್ತೆ, ಕಾಲು ಕೆ ಜಿ ಬೆಲ್ಲ, ಸೊ ಬೇರೆ ಏನೂ ಬೇಕಾಗೋದಿಲ್ಲ. ಸೊ ಈ ರೀತಿಯಾಗಿ ನೀವು ಅದೇ ಹತ್ತಿ ಹಿಂಡಿಯನ್ನು ನೆನೆಸಿ ನೆನೆಸಿ ಕೊಡಬೇಕು. ಬಟ್ ಡೈರೆಕ್ಟಾಗಿ ಹಾಗೆ ಈಗ ನೆನೆಸಿ ಒನ್ ಅವರ್ ಬಿಟ್ಟು ಕೊಡ್ತೀನಿ ಅಂದರೆ ಖಂಡಿತ ಅದು ಡೈಜೆಷನ್ ಆಗದೆ ಅದರಲ್ಲಿರುವಂಥ ಪೋಷಕಾಂಶಗಳು ಲಾಸ್ ಆಗುತ್ತೆ. ಅಂದರೆ ಆ್ಯಸ್ it is ಸಗಣಿಯಿಂದ ಹೊರಗೆ ಬರುತ್ತೆ. ಆ ಉದ್ದೇಶಕ್ಕೋಸ್ಕರ ಲೆಪ್ಟಾಡಿಯನ್ ಟ್ಯಾಬ್ಲೆಟ್ಸನ್ನು ಸಹ ಅದ್ರ ಜೊತೆ ಹಾಕೋದ್ರಿಂದ ಸೊ the ಬೆಸ್ಟಾಗಿ ಕೆಲಸವನ್ನು ಮಾಡುತ್ತೆ. ಸರಿ ಅಂತಂದರೆ ನೀವು ಈ ಕೆಲಸ ಮಾಡಿಕೊಂಡು ನಿಮ್ಮ ಒಂದು mastitis ಆಗಿರುವ ರಾಸುಗಳಲ್ಲಿ ಹಾಲೇನಾದ್ರೂ ನಿಂತೋಗಿದ್ರೆ ಖಂಡಿತ ಪುನರ್ಸ್ಥಾಪಿಸಲು ಇದು ತುಂಬಾ ಉತ್ತಮವಾಗಿರುತ್ತೆ. ಸೊ ಇದನ್ನು ನೀವು ಮಾಡ್ಕೋತೀರಾ ಮತ್ತು ಇತರರಿಗೂ ನಿಮ್ಮ ಸ್ನೇಹಿತರಿಗೂ ತಿಳಿಸ್ತೀರಾ, ಅನುಕೂಲ ಪಡಿತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮಗೆ ನೀವು ಕೊಡುವಂಥ ಅಂದರೆ ಆ ರೀತಿ ಅನುಕೂಲ ಯಾರಾದರೂ ಆದರೆ ಖಂಡಿತ ನಮಗೊಂದು ಕಾಮೆಂಟನ್ನು ಮಾಡಿ, ಸರ್ ಈ ರೀತಿ ಆಗಿರುವಂಥ ಇದರಿಂದ ನಾವು ರಿಟರ್ನ್ ರಿಸಲ್ಟನ್ನು ಪಡ್ಕೊಂಡಿದ್ದೀವಿ ಅಂತ ನಮಗೂ ಸಹ ಒಂದು ಸಂತೋಷ ಆಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಅಶೋಕ್, ನಮಸ್ಕಾರಗಳೊಂದಿಗೆ.